Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ ಎಲ್ಲರಿಗೂ. ಸೊ ಬನ್ನಿ ನೋಡೋಣ ಗಣೇಶ ಏನ್ ಹೇಳ್ತಾರೆ ಅಂತ. ಯಾರೋ ನಿಮ್ಮ ಮನೆಗೆ, ನಿಮ್ಮ ಜೀವನಕ್ಕೆ ಬರುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಸೊ ಯಾರು ಬರ್ತಾರೆ, ಯಾವಾಗ ಬರ್ತಾರೆ ಅನ್ನೋದ್ಕಿಂತ ಬರ್ತಾ ಇರೋರು ಎಷ್ಟು ಇಂಪಾರ್ಟೆಂಟ್ ಆಗಿದ್ದಾರೆ, ಇಂಪಾರ್ಟೆಂಟ್ ಇಲ್ಲ, ಇದು ಇಂಪಾರ್ಟೆಂಟ್ ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂತ ಅನ್ಕೊಂಡಿರುವಂಥ ಒಂದು ಕೆಲಸನ ನೀವು ಮಾಡ್ಬೇಕಾಗತ್ತೆ. ಸಂಗೀತದ ಒಂದಷ್ಟು ಕಾರ್ಯಕ್ರಮಗಳನ್ನ ಕೊಡ್ತೀರಾ, ಸಂಗೀತದಲ್ಲಿ ಒಂದಷ್ಟು ಹೆಚ್ಚಿನ ಯಶಸ್ಸಿನ ಕೊಡೋದ್ರ ಕಡೆ ಗಮನನ ಕೊಡ್ತೀರಾ, ಒಂದಷ್ಟು ಕ್ಲಾಸಸ್ ಮಾಡುವಂಥದ್ದು, ಕ್ಲಾಸಸ್ ಅಟೆಂಡ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಒಂದು ಇಂಪಾರ್ಟೆಂಟ್ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ. ಸೊ ಅವರು ಬಂದಾಗ ನೀವು ಅವ್ರನ್ನ ಭೇಟಿ ಆಗಬೇಡಿ ಅನ್ನುವಂಥ ಸುದ್ದಿನ ಯಾರೋ ಬಂದು ಕೊಡ್ತಾರೆ. ಸೊ ಅವ್ರ ಮಾತನ್ನ ಕೇಳಿ ಅನ್ನುವಂಥದ್ದು ಇದೆ. ಸೊ ಸಮ್ ಮೀಟಿಂಗ್ ಅಥವಾ ಸಮ್ ಭೇಟಿನ ಅವಾಯ್ಡ್ ಮಾಡಿದ್ರೆ ಬೆಟರ್ ಅನ್ನುವಂಥದ್ದು ಇದೆ. ಸೊ ಅವಾಯ್ಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಕೆಲಸದ ಕಡೆ ಹೆಚ್ಚಿನ ಗಮನನ ಕೊಡಿ. ಸಮಥಿಂಗ್ ಏನೋ ಮ್ಯೂಸಿಕ್ ಡಮರುಗೆ ಸಂಬಂಧಪಟ್ಟಂಗೆ ಒಂದು ಜುಗಲ್ಬಂದಿ ಥರ ಏನೋ ಮ್ಯೂಸಿಕ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಪ್ರೊಟೆಕ್ಷನ್ ಇದೆ, ಪ್ರೊಟೆಕ್ಷನ್ ಇಂದ ನಿಮ್ಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಒಂದಷ್ಟು ಬಿಸಿಲಿನ ತಾಪಮಾನ ಹೆಚ್ಚಾಗುವಂಥದ್ದು, ಒಂದಷ್ಟು ಸುಂಟರ ಗಾಳಿ ಬರುವಂತಹ ಸಾಧ್ಯತೆಗಳು, ಒಂದಷ್ಟು ಚಂಡಮಾರುತ ಬೀಸುವಂಥದ್ದು ಕೂಡ ಇದೆ. ಸ್ವಲ್ಪ ರಕ್ಷಣೆ ಬೇಕು, ಬಟ್ ರಕ್ಷಣೆ ಇದೆ ಅನ್ನುವಂಥದ್ದು ಇದೆ. ಜಾಸ್ತಿ ಬಿಸಿಲಿಗೆ ಹೋಗ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಸಮುದ್ರದಲ್ಲಿ ಒಂದಷ್ಟು ಕೆಲಸನ ಯಾರು ಮಾಡ್ತಿದ್ದಾರೆ ಅಥವಾ ಸಮುದ್ರಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಇದ್ ಮಾಡ್ತಿರೋರಿಗೂ ಕೂಡ ರಕ್ಷೆ ಇದೆ, ಚಿಂತೆ ಬೇಡ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ಬದಲಾವಣೆಗಳನ್ನ ನಿಮ್ಮಲ್ಲಿ ನೀವು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಕಿವಿಗಳನ್ನ ಸರಿಯಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಸರಿಯಾದ ರೀತಿಯಲ್ಲಿ ಕೇಳಿಸ್ಕೊಳ್ತಿಲ್ಲ, ಎಚ್ಚರಿಕೆನ ವಹಿಸ್ತಾ ಇಲ್ಲ ಅನ್ನುವಂಥದ್ದು ಇದೆ. ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಆಗ್ಲೇ ಹೇಳದಂಗೆ ಕೆಲವರು ನಿಮ್ಗೆ ರಕ್ಷೆ ಕೊಡಕ್ಕೆ ಬರ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಾ, ಅದೆಲ್ಲ ಸುಳ್ಳು. ಸದ್ಯಕ್ಕೆ ನೀವು ಯಾರಿಗೂ ಏನು ಭೇಟಿಯಾಗೋದು ಬೇಡ ಅನ್ನುವಂಥದ್ದು ಇದೆ. ಯಾರಿಗೋ ಯಾರೋ ಗಿಫ್ಟ್ ಕೊಡುವಂಥ ಸಾಧ್ಯತೆ ಇದೆ. ಕೆಲವರಿಗೆ ಇದು ಪಾಸಿಟಿವ್ ಆಗಿದೆ, ಕೆಲವರಿಗೆ ಇದು ನೆಗೆಟಿವ್ ಆಗಿದೆ. ಸೊ ಹಾಗಾಗಿ ಎಲ್ಲರೂ ಎಲ್ಲವನ್ನು ಕೂಡ ಉಪಯೋಗಿಸ್ಕೊಳ್ತಿರೋ ಅಥವಾ ಹಾಗೆ ಇರ್ತಿರೋ ಅಥವಾ ಒಂದು ಗಿಫ್ಟಿಗೆ ಆಸೆ ಪಟ್ಟು ಮುಂದಿನ ದಿನಗಳಲ್ಲಿ ಸಮಸ್ಯೆನ ತಂದ್ಕೊಳ್ತಿರೋ ಅದು ನಿಮ್ಗೆ ಬಿಟ್ಟಂಥ ವಿಚಾರ. ಸೊ ನಿಮ್ಗೆ ಸಹಾಯ ಮಾಡಬೇಕು ಅನ್ಕೊಂಡಿರೋರು ಹೇಗ್ ಬೇಕಾದ್ರೂ ಸಹಾಯ ಮಾಡ್ತಾರೆ, ನಿಮ್ಮವರೆಗೂ ತಲುಪಿಸ್ಬೇಕು ಅನ್ಕೊಂಡಿರೋರು ಆಶೀರ್ವಾದನ ಹೇಗಾದ್ರೂ ತಲುಪಿಸ್ತಾರೆ. ಸೊ ಹಾಗಾಗಿ ಕೆಲವರ ಭೇಟಿ ಇಲ್ಲಿ ನಿಷಿದ್ಧವಾಗಿದೆ. ಸೊ ಹಾಗಾಗಿ ಭೇಟಿ ಮಾಡೋದಕ್ಕೆ ಹೋಗ್ಬೇಡಿ ಅನ್ನುವಂಥದ್ದು. ಸೊ ಸಹಾಯ ಅಗತ್ಯ ಇರೋರಿಗೆ ಸಹಾಯ ಮಾಡಕ್ ಹೋಗಿ ನೀವೇ ಒಂದಷ್ಟು ಬೇರೆಯವ್ರ ಹತ್ರ ಸಹಾಯ ಕೇಳಕ್ಕೆ ಹೋದಂಗೆ ಆಗಬಾರ್ದು. ಸೊ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಅಗತ್ಯ ಇರೋರಿಗೆ ಒಂದು ಆಶೀರ್ವಾದನ ಮಾಡಿ, ಸಹಾಯನ ಮಾಡಿ ಅನ್ನುವಂಥದ್ದು ಇದೆ. ಯಾರೋ ಪಾನಿಪುರಿ ಅಂಗಡಿ ಶುರು ಮಾಡುವಂಥದ್ದು, ಸ್ವೀಟ್ ಸ್ಟಾಲ್ ಶುರು ಮಾಡುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಬಹಳಷ್ಟು ಒಂದು ಚಾಟ್ ಸೆಂಟರ್ ತರ ಆಗುವಂಥದ್ದು ಆಶೀರ್ವಾದ ಇದೆ, ಮಾಡಬಹುದು, ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮ್ಗೆ ಪ್ರೀತಿಯಿಂದ ಏನೋ ಗಿಫ್ಟ್ ಕೊಡ್ತಾರೆ, ಈಸ್ಕೊಳ್ಳಿ, ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದದ ಮುಖೇನ ನಿಮ್ಗೆ ಸಿಹಿ ತಿಂಡಿ ಬರುವಂತ ಸಾಧ್ಯತೆ ಇದೆ, ಈಸ್ಕೊಳ್ಳಿ. ಕೆಲವರು ಹಣ್ಣು ಕಳಿಸಬಹುದು, ತಗೊಂಡು ತಿನ್ನಿ, ಅನುಕೂಲ ಆಗತ್ತೆ, ಯಾವುದೇ ಸಮಸ್ಯೆ ಇಲ್ಲ ಅನ್ನುವಂಥದ್ದು ಇದೆ. ಗಾಡಿನ ಸ್ವಲ್ಪ ಬ್ರೇಕ್ ಕಂಟ್ರೋಲಲ್ಲಿ ಇರ್ಲಿ, ತುಂಬಾ ಸ್ಪೀಡಲ್ಲಿ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಲೈಫಿನ ಲಗಾಮ್ ನಿಮ್ ಜೊತೆ ಇರ್ಲಿ. ನೀವು ಎಲ್ಲಿ ಹೋಗ್ಬೇಕು, ಎಲ್ಲಿ ನಿಲ್ಬೇಕು, ನೀವು ಎಲ್ಲಿ ಸ್ಲೋ ಮಾಡ್ಬೇಕು, ಎಲ್ಲಿ ಸ್ಪೀಡ್ ಮಾಡ್ಬೇಕು, ನಿಮ್ಮ ಕಂಟ್ರೋಲ್ ನಿಮ್ ಜೊತೆ ಇರ್ಲಿ. ಎಮೋಷ್ನಲ್ ಆದಾಗ ಗಾಡಿ ಓಡಿಸ್ಬೇಕಾದ್ರೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಮಿರರ್ನ ಸರಿಯಾಗಿ ಇಟ್ಕೊಳ್ಳಿ, ಹಾರನ್ನ ಸರಿಯಾಗಿ ಇಟ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮನ್ನ ಹೊತ್ಕೊಂಡು ಹೋಗೋರ್ ಬಗ್ಗೆ ಕಂಟ್ರೋಲ್ ಇರ್ಲಿ ಅನ್ನುವಂಥದ್ದು ಇದೆ. <laughs> ಸಮಥಿಂಗ್ is fishy ಆ ಥರ ಇದೆ, ಆ ಥರ ಡೈಲಾಗ್ ಹೇಳ್ತಾರಲ್ಲ ಆ ಥರ. ಬಟ್ ಸಪ್ತಮುಖಿ ಗಣೇಶ ನಿಮ್ಗೆ ಆಶೀರ್ವಾದನ ಮಾಡ್ತಿದ್ದಾನೆ ಅನ್ನುವಂಥದ್ದು ಇದೆ. ಎಷ್ಟೇ ಎಚ್ಚರಿಕೆ ಕೊಟ್ಟರು ತಗೊಳ್ಳಿಲ್ಲ. ಸೊ ಏನೇನ್ ಮಾಡ್ಬೇಕು ಮುಂದಿನ ದಿನಗಳಲ್ಲಿ ನಿಮ್ಮ ಕರ್ಮನೇ ನಿಮ್ಗೆ ಉತ್ತರನ ಕೊಡುತ್ತೆ ಅನ್ನುವಂಥದ್ದು ಇದೆ. ಸೊ ಇಷ್ಟು ದಿನ ಗಣೇಶ ಎಚ್ಚರಿಕೆ ಕೊಡ್ತಾ ಇದ್ರು, ಆ ಎಚ್ಚರಿಕೆನ ನೀವು ತಗೊಳ್ಳೇ ಇಲ್ಲ. ಸೊ ಹಾಗಾಗಿ ಇನ್ ಮುಂದೆ ನಿಮ್ ಇಷ್ಟ ಬಂದಾಗ ನೀವು ಮಾಡ್ತಿದ್ದೀರಾ ಅಂದ್ಮೇಲೆ ನಿಮ್ಮ ಕರ್ಮ ಫಲಗಳೇ ನಿಮ್ಮನ್ನ ನಿರ್ಧಾರ ಮಾಡುತ್ತೆ. ನೀವು ಮಾಡಿರೋದು ನಿಮ್ಗೇನೆ. ಸೊ ಹಾಗಾಗಿ ನೀವೇನ್ ಮಾಡಿದೀರಾ ಅದು ನಿಮ್ಗೆ ಗರ್ವ ಇದ್ರೆ ಆ ಗರ್ವನೇ ನಿಮ್ಗೆ ಒಂದು ಒಳ್ಳೆ ರೀತಿಲಿ <laughs> ಉಪಯೋಗಕ್ಕೆ ಬರಲಿ ಅಂತ ನಾನು ಆಶಿಸ್ತೀನಿ. ಸೊ ಮುಂದಿನ ದಿನಗಳಲ್ಲಿ ಇಡೀ ಬ್ರಹ್ಮಾಂಡವೇ ಗಣೇಶ ಆಗಿ ನಿಮಗೆ ಸಹಾಯನ, ರಕ್ಷಣೆ ಮಾಡ್ತಾರೆ. ಇನ್ನು ಹೆಚ್ಚಿನ ಪ್ರೊಟೆಕ್ಷನನ್ನು ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ವಿಧಗಳಲ್ಲಿ ನಿಮಗೆ ಇನ್ನ ಹೆಚ್ಚಿನ ಒಂದು ಅನುಕೂಲಗಳು ಆಗುವಂಥದ್ದು, ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಅನ್ನುವಂಥದ್ದು ಇದೆ. ಮುಂದಿನ ಅಮಾವಾಸ್ಯೆ ಗ್ರಹಣಗಳು ನಿಮಗೆ ಹುಣ್ಣಿಮೆಗಳು ಹೆಚ್ಚಿನ ಬೆಳಕನ್ನ ತಂದ್ಕೊಡುತ್ತೆ. ಪಾಸಿಟಿವ್ ಆಗಿ ಬದಲಾವಣೆ ಬರ್ತಿದೆ. ನಿಮ್ಮ ಜೀವನದ ಕಷ್ಟಗಳೆಲ್ಲ ಕಳೆದಾಯ್ತು. ಇನ್ನೊಂದು ಸ್ವಲ್ಪ ಏನಾದರೂ ಕಾರ್ಮಿಕ್ ಬ್ಯಾಲೆನ್ಸ್ ಇದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ ಅನ್ನುವಂಥದ್ದು ಇದೆ. ರಕ್ಷಣೆ ಹಾಕ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ದೇಹ, ನಿಮ್ಮ ಬಾಡಿ ನಿಯಂತ್ರಣದಲ್ಲಿ ಇರಲಿ ಅನ್ನುವಂಥದ್ದು ಇದೆ. ವಿರಾಟ್ ರೂಪಿ ಗಣೇಶನ ದರ್ಶನ ಮಾಡಬೇಕು ಅನ್ನುವಂಥದ್ದು ಯಾರದೋ ಹೆಬ್ಬಯಕೆ ಆಶೀರ್ವಾದ ಇದೆ, ನಿಮಗೆ ದರ್ಶನ ಆಗತ್ತೆ ಅನ್ನುವಂಥದ್ದು ಇದೆ. ಕೆಲವರ ಮನೆಯ ವಿಗ್ರಹದ ದೇವತಾ ಮೂರ್ತಿಗಳ ಕಣ್ಣಿಂದ ಕಣ್ಣೀರು ಬರ್ತಾ ಇದೆ. ಇದನ್ನ ನೋಡಿ ಕಂಗಾಲಾಗಿರೋರಿಗೆ ಕಣ್ಣೀರು ಯಾರು ಸುರ್ಸಿದ್ರು ಅನ್ನೋದು ಅರ್ಥ ಆಗ್ತಾ ಇಲ್ಲ, ಯಾಕೆ ಬರ್ತಿದೆ ಅನ್ನೋದು ಮಾತ್ರ ಅರ್ಥ ಆಗ್ತಿರೋರಿಗೆ ಸೊ ಮುಂದಿನ ದಿನಗಳಲ್ಲಿ ಅದು ಕೂಡ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. So just wait and watch ಅನ್ನುವಂಥ ರೀತಿಲಿ ಇದೆ. ನಿಮ್ಮ ಮನೆಯ ದೇವರಿಗೇನೆ ಕಷ್ಟ ಮಾಡಿದವರಿಗೆ ಸೊ ಕಷ್ಟ ಅಂದ್ರೆ ಏನು ಅನ್ನೋದು ಅರ್ಥ ಆಗತ್ತೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ದೇವರ ಕಣ್ಣಲ್ಲಿ ನೀರು ಬರಿಸಿದಂಥವ್ರು ರಕ್ತ ಕಣ್ಣೀರನ್ನ ಸುರಿಸುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಇದೆ. I mean ಅಷ್ಟು ದೊಡ್ಡ ಮಟ್ಟದಲ್ಲಿ ಅವರಿಗೆ ಶಿಕ್ಷೆ ಆಗತ್ತೆ ಅನ್ನುವಂಥದ್ದು. ಸೊ ಅದು ಯಾರು ಕೊಡೋದಿಲ್ಲ. ಅವ್ರು ಮಾಡಿರೋ ಕೆಲಸದಿಂದ ಅವ್ರ ಕಲ್ ಮೇಲೆ ಅವರೇ ಇದು ಒಂದ್ ಮರದ ಮೇಲೆ ಕುತ್ಕೊಂಡು ಕೊಂಬೆ ಕಡಿತಾ ಇರ್ತಾರಲ್ಲ, ಅವ್ರು ಕೂತಿರೋ ಕೊಂಬೆನ ಅವ್ರೇನೆ, ಆ ಥರ ಕೆಲವು ಜನಗಳು. ಸೊ ಅವ್ರು ಮಾಡಿರೋದು ಅವರಿಗೆ ರಿಟರ್ನ್ ಆಗತ್ತೆ. ಸೊ ಹಾಗಾಗಿ ಎನ್ಲೈಟ್ಮೆಂಟ್. ಸೊ ಗಣೇಶ ಹೇಳ್ತಿದ್ದಾರೆ, ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಸಾಧನೆಯ ಕಡೆ ಗಮನನ ಕೊಡು. ಪೂಜೆ ಪುನಸ್ಕಾರಗಳಲ್ಲಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ನೀನು ಮುಂದುವರಿ. ಎಲ್ಲವೂ ಕೂಡ ನನಗೆ ಶರಣಾಗತಿನ ಮಾಡಿ ಶರಣಾಗು, ಮಿಕ್ಕಿದ್ದನ್ನ ನಾನು ನೋಡ್ಕೊಳ್ತೀನಿ ಅನ್ನುವಂಥದ್ದು ಇದೆ. ಯಾರದು ಬಾಡಿ ಎಲ್ಲ ನೀಲಿಗೆಟ್ಟುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಸಮಥಿಂಗ್ ವಿಷಜಂತು ಏನೋ ಕಚ್ಚಿರಬಹುದು ಅಂತ ಹೆದರ್ಕೊಳ್ತೀರಾ. ವಿಷಜಂತು ಏನು ಕಚ್ಚಿರೋದಿಲ್ಲ. ಅವರ ಇಡೀ ದೇಹ ಪುನಶ್ಚೇತನಗೊಳ್ಳುವಂಥ ಸಮಯ ಸಮಥಿಂಗ್ ಏನೋ ಇಲ್ಲಿ ಹೇಳೋದಕ್ಕೆ ನಂಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಆ ಥರದ್ದು ಏನೋ ಎನರ್ಜಿ ಅಪ್ಡೇಟ್, ದೇಹ ಒಂದು ಒಳ್ಳೆಯ ರೀತಿಲಿ ತನ್ನನ್ನು ತಾನು ಮರುಪಡ್ಕೊಳ್ಳುವಂಥ ವಿಧಾನ ಇದು. ಸುಮಾರು 1ರಿಂದ 2 ಗಂಟೆಗಳ ಕಾಲ ದೇಹ ನಿಸ್ತೇಜವಾಗಿ ಇರಬಹುದು, ಅಥವಾ ಒಂದು ರೀತಿಲಿ ಯಾವುದೇ ಒಂದು ಹೇಗೆ ಹೇಳೋದು, ಒಂದ್ ರೀತಿ ಏನು ಸ್ಪಂದಿಸ್ತಾ ಇರೋದಿಲ್ಲ. ನೀವು ಮಾತಾಡ್ಸಿದ್ರು ಅಥವಾ ನೀವು ನೋಡಿದ್ರು, ನೀವು ನಿಮ್ದು ಯಾವುದೇ ಟ್ರೀಟ್ಮೆಂಟಿಗೂ ಅದು ಸಹಾಯ ಸಹಕಾರಿ ಮಾಡ್ತಿರೋದಿಲ್ಲ. ಹಾಗಂತ ನೀವು ಟ್ರೀಟ್ಮೆಂಟ್ ಕೊಡೋದನ್ನ ನಿಲ್ಲಿಸ್ಬೇಡಿ, ಟ್ರೀಟ್ಮೆಂಟ್ನ ಮುಂದುವರಿಸ್ತಾ ಇರಿ ಅನ್ನುವಂಥ ರೀತಿಲಿ ಇದೆ. ನೀವೇನೇನ್ ಪ್ರಯತ್ನ ಪಡ್ತಿರ್ತೀರಾ ಉಳ್ಸ್ಕೊಳ್ಳೋದಕ್ಕೆ ಅದನ್ನೆಲ್ಲ ಮಾಡ್ತಾ ಇರಿ. ಬೇರೆ ಏನೇನ್ ರೀತಿಲಿ ಎನರ್ಜಿ ವೈಸ್ ಇರ್ಬೋದು ಅಥವಾ ಮೆಡಿಕಲ್ ರೀತಿಲಿ ಇರ್ಬೋದು, ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ಏನೇನ್ ಮಾಡ್ತಿರೋ ಎಲ್ಲ ಮಾಡ್ತಾನೆ ಇರಿ. ಸೊ ಒಂದೆರಡು ಗಂಟೆಗಳ ಕಾಲ ಅದು ನಿಸ್ತೇಜವಾಗಿರೋ ಹಾಗೆ ಕಾಣುತ್ತೆ, ಬಟ್ ಆ ಥರ ಆಗಿರೋದಿಲ್ಲ. ಇಡೀ ಬಾಡಿ ಕಲರ್ ಚೇಂಜ್ ಆಗುತ್ತೆ. ಹಾಗಾದ್ರೂ ಕೂಡ ಹೆದರುವಂಥ ಅಗತ್ಯ ಇಲ್ಲ, ಎಲ್ಲಿಗೂ ಕರ್ಕೊಂಡು ಹೋಗ್ಬೇಕಾದಂಥ ಅಗತ್ಯ ಕೂಡ ಇಲ್ಲ. ಜಸ್ಟ್ ವಿಭೂತಿಯಿಂದ ಕೈ ಕಾಲನ್ನೆಲ್ಲ ಚೆನ್ನಾಗಿ ಸವರಿ ಪ್ರಾರ್ಥನೆಯನ್ನ ಮಾಡಿ, ಹಣೆ ಮೇಲೆ ಒಂದಷ್ಟು ವಿಭೂತಿನ ಅಂಗೈಲಿ ಇಟ್ಕೊಂಡು ಹಣೆನ ಒತ್ತಿ ಇಟ್ಕೊಳ್ಳಿ. ಕೆಲವರು ನೆತ್ತಿಯ ಮೇಲೆ ಒತ್ತಿ ಇಟ್ಕೊಳ್ಳಿ, ಕೆಲವರು ಪಾದಗಳಿಗೆ ವಿಭೂತಿನ ಹಚ್ಚಿ ಪಾದನ ಒತ್ತಿ ಇಡಿರಿ, ಕೆಲವರು ಅಂಗೈಗೆ ವಿಭೂತಿನ ಹಾಕಿ ಪೂರ್ತಿ ಜಾಸ್ತಿ ವಿಭೂತಿ ಇರಬೇಕು ಹಾಕಿ ಅಂಗೈಯಲ್ಲಿ ನಿಮ್ಮ ಕೈಯಲ್ಲಿ ಅಂಗೈನ ಮುಚ್ಚಿ ಇಡೀರಿ ಅನ್ನುವಂಥದ್ದು ಇದೆ. ಸೊ ಇದು ಯಾರಿಗ್ ಮೆಸೇಜ್ ಇದೆ ಗೊತ್ತಿಲ್ಲ, ಯಾಕಾಗ್ ಮೆಸೇಜ್ ಇದೆ ಗೊತ್ತಿಲ್ಲ, ಬಟ್ ಆ ಥರ ಮೆಸೇಜಸ್ ಇದೆ. ಸೊ ಕಾಲಾಯ ತಸ್ಮೈ ನಮಃ, ಪಾಸಿಟಿವ್ ಆಗಿ ಇರಿ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ. ಆ ಕ್ಷಣ ಬ್ರಹ್ಮ ರಂಧ್ರ, ಯಾರ್ದೋ ಕುಂಡಲಿನಿ ಜಾಗೃತ ಆಗಿ ಬ್ರಹ್ಮರಂಧ್ರ ಆಲ್ರೆಡಿ ಓಪನ್ ಆಗ್ಬಿಟ್ಟಿದೆ. ಸೊ ಸಮಥಿಂಗ್ ಏನೋ ಡಿವೈನ್ಲಿ ಒಂದ್ ರೀತಿ ಪ್ರೊಟೆಕ್ಷನ್ ಬರುವಂಥದ್ದು, ದೇಹಕ್ಕೆ ಒಂದು ಚೈತನ್ಯ ಮರುಜೀವ ಬರುವಂಥ ರೀತಿಲಿ ಆಗತ್ತೆ ಅನ್ನುವಂಥದ್ದು. ಆ ಸಮಯದಲ್ಲಿ ನಿಮ್ಮ ಮನೆಗೆ ರಕ್ಷೆ ಇರಬೇಕು ಅನ್ನುವಂಥದ್ದು, ನಿಮ್ಮ ಮನೆ ಪ್ರೊಟೆಕ್ಷನ್ ಅಲ್ಲಿ ಇರ್ಲಿ, ಎಲ್ಲ ರೀತಿಲೂ ಒಂದು ರಕ್ಷೆ ಆಶೀರ್ವಾದ ನಿಮ್ಮ ಮನೇಲಿ ಇರ್ಲಿ ಅನ್ನುವಂಥದ್ದು ಇದೆ. ಮೊನ್ನೆ ಯಾರೋ ಒಂದು ಮಹತ್ ಕಾರ್ಯ ಮಾಡಿದ್ದಾರೆ. ಸೊ ಆ ಮಹತ್ವರವಾದ ಕಾರ್ಯ ಮಾಡಿದ್ದಕ್ಕೆ ಅವರಿಗೆ ಎಲ್ಲ ಕಡೆಯಿಂದಲೂ ಶಬಾಷ್ಗಿರಿ ಬರ್ತಾ ಇದೆ ಅನ್ನುವಂಥದ್ದು ಇದೆ. ಯಾರೇನ್ ಮಾಡಿದಿರೋ ಗೊತ್ತಿಲ್ಲ, ನನ್ನ ಕಡೆಯಿಂದನೂ ಕೂಡ ನಿಮ್ಗೆ ಅತ್ಯುತ್ತಮವಾದಂಥ ಕೆಲಸ ಮಾಡಿದ್ದೀರಾ ಅಂತ ಅನ್ನಿಸ್ತಾ ಇದೆ ನನ್ಗೆ. ನಾ ಭೂತೋ ನ ಭವಿಷ್ಯತಿ ಅನ್ನುವಂಥ ರೀತಿಲಿ. ಸೊ ನಿಮ್ಗೆ ಒಳ್ಳೇದಾಗ್ಲಿ, ಆ ವಾಗ್ದೇವಿ ನಿಮ್ಗೆ ಚಿರವಾಗಿ ಹೀಗೆ ಒಳ್ಳೆ ಕೆಲಸ ಮಾಡುವಂಥ ಶಕ್ತಿನ, ಭಕ್ತಿನ, ನಿಸ್ವಾರ್ಥ ಸೇವೆ ಮಾಡಿದ್ದಕ್ಕೆ ಒಂದಷ್ಟು ಪಾರಿತೋಷಕಗಳನ್ನು ಕೂಡ ಆ ದೇವಿ ನಿಮ್ಗೆ ಕೊಡ್ಲಿ ಅಂತ ಮನಸ್ಸು ತುಂಬಿ ಹಾರೈಸ್ತೀನಿ, ಮತ್ತೆ ಕೃತಜ್ಞತೆಗಳನ್ನ ಕೂಡ ಸಲ್ಲಿಸ್ತೀನಿ. ಯಾರು ಯಾರಿಗಾದ್ರೂ ಮಾಡ್ಲಿ, ಮನುಷ್ಯ ಮತ ಅಲ್ವಾ? ಸೊ ಮನುಷ್ಯರು ಮನುಷ್ಯರಿಗೆ ಸಹಾಯ ಮಾಡಬೇಕು. ಒಳ್ಳೆಯದಾಗಲಿ ನಿಮಗೆ. ಜೊತೆಗೆ ನಿಮ್ಮ ಮನೆಗೂ ಕೂಡ ಆಶೀರ್ವಾದನ ತಗೊಂಬರ್ಬೇಕು. ನಿಮ್ಮ ಮನೆಯಲ್ಲಿ ಆಶೀರ್ವಾದ ಇಲ್ಲ, ಸೊ ಆಶೀರ್ವಾದನ ತಗೊಂಬನ್ನಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಕೈಗಳನ್ನ ಯಾರೋ ಕಟ್ಟಿ ಹಾಕುವಂಥ ಪ್ರಯತ್ನನ ಪಟ್ಟಿದ್ದಾರೆ ಭಗವಂತನಂದು, ಸೊ ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಒಂದು ರಹಸ್ಯ ದೈವ ಆಶೀರ್ವಾದನ ಮಾಡ್ತಾ ಇದೆ, ಆ ದೈವ ರಹಸ್ಯವಾಗೇ ಇರಲಿ ಅನ್ನುವಂಥದ್ದು ಇದೆ. ಯಾರದೋ ಮನೆಯಲ್ಲಿ ನಿಧಾನವಾಗಿ ದೇವಿ ಮೂಡ್ತಾ ಇದ್ದಾಳೆ ಅನ್ನುವಂಥದ್ದು ಕೂಡ ಇದೆ. ವಿದ್ಯಾರ್ಥಿಗಳು ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ. ಜೊತೆಗೆ ಲೆಕ್ಕಪತ್ರಗಳು, ಕಾಗದ ಪತ್ರಗಳನ್ನ ಹುಷಾರಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಂಗೇಜ್ಮೆಂಟ್ ಬರೋದ್ರಲ್ಲಿ ಇದೆ, ಎಂಗೇಜ್ಮೆಂಟ್ ಆಗೋದ್ರಲ್ಲಿ ಇದೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ಯಶಸ್ಸು ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಸರೆಂಡರ್ ಮಾಡಿ ಆ ಹೊಟ್ಟೆಯ ಆರೋಗ್ಯದ ಕಡೆ, ಅಡಿಗೆಯ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಮುಂದಿನ ದಿನಗಳಲ್ಲಿ ಸ್ವಲ್ಪ ರೆಸ್ಟ್ ಬೇಕು, ರೆಸ್ಟ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರ್ದು ಪ್ರೆಗ್ನೆನ್ಸಿಗೆ ದುಡ್ಡಿಲ್ಲ ಅಂತ ಒದ್ದಾಡ್ತಾ ಇರಬಹುದು. ಸೊ ದುಡ್ಡು ಬರುತ್ತೆ, ಯೋಚನೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಕಾದು ಕಾದು ಸಾಕಾಯ್ತು, ಇನ್ನ ನಿಮ್ಗೆ ಸಿಗಬೇಕಾಗಿರುವಂಥ ಕೆಲವು ವಸ್ತುಗಳು ತಂತಾನೆ ಗಾಳಿಲಿ ಲೀನ ಆಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. So last chance, never before lose your prosperity ಅನ್ನುವಂಥ ಅರ್ಥದಲ್ಲಿ ಇದೆ. ಸೊ ಹಿಂದೆಂದೂ ಕಳ್ಕೊಳ್ದೇ ಇರೋಷ್ಟು ಆರ್ಥಿಕ ನಷ್ಟ ಆಗತ್ತೆ ನಿಮ್ಗೆ ಅನ್ನುವಂಥದ್ದು ಇದೆ. ಸೊ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಉಳಿಸ್ಕೊಳ್ಳುವಂಥ ಪ್ರಯತ್ನ ಹೇಗೆ ಮಾಡ್ತೀರಾ ಅಂತ ನೀವು ಕೇಳೋದಾದ್ರೆ, ಸೊ ನಿಮಗೆ ಬಿಟ್ಟಂಥ ವಿಚಾರ. ಸೊ ಇನ್ ಕೇಸ್ ಇದೇನಾದರೂ ನಂದಾಗಿದ್ರೆ ನಾನು ಎಲ್ಲವನ್ನು ಕೂಡ ಅದು ಯಾರಿಗೆ ಸೇರ್ಬೇಕೋ, ಯಾವ ದೈವದ ಮೇಲೆ ಅದರ ಅಧಿಕಾರ ಇದೆಯೋ ಆ ದೈವಕ್ಕೆ ಹೋಗಿ ಅದು ತಲುಪಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ಯಾಕೆ ಅಂದರೆ ಅದು ಆ ತಾಯಿ ನನಗೆ ದುಡಿಮೆಯ ಮುಖಾಂತರ ಕೊಡೋದಿದ್ರೆ ಕೊಡ್ಲಿ ಅನ್ನುವಂಥದ್ದು ಇದೆ. ಸೊ ಒಳ್ಳೇದಾಗ್ಲಿ, ಗಣೇಶ ನೋಡ್ಕೊಳ್ತಾನೆ, ಗಣೇಶನ ಇಚ್ಛೆ ಹೇಗಿದೆಯೋ ಹಾಗಾಗ್ಲಿ ಅನ್ನುವಂಥದ್ದು ಇದೆ. ಸೊ ಹೊಟ್ಟೆಯ ಆರೋಗ್ಯದ ಕಡೆ ಗಮನನ ಕೊಡಿ. ಸ್ವೀಟಲ್ಲಿ ಹುಳಗಳೆಲ್ಲ ಬಂದಿದೆ. ಸ್ವೀಟ್ ಸ್ಟಾಲಲ್ಲಿ ಯಾರೋ ಸ್ವೀಟ್ ತಗೊಂಬಂದಾಗ ಅದರಲ್ಲೆಲ್ಲ ಹುಳಗಳಿರುತ್ತೆ, ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಹೊಕ್ಕುಳಿನ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಟೇಕ್ ರೆಸ್ಟ್ ರೆಸ್ಟ್ ಮಾಡಿ ಅನ್ನೋದಿದೆ ಇಲ್ಲಿ.
ಜೊತೆಗೆ ಶಿವಾಲಯಕ್ಕೆ ಹೊರಡ್ತೀರಾ, ಶಿವನ ಆಶೀರ್ವಾದನ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಕೆಲವನ್ನ ರಿವರ್ಸ್ ಮಾಡಬೇಕು, ಮಾಡಿದರೆ ಅನ್ನುವಂಥದ್ದು ಇದೆ. ಶಿವನಿಗೆ ಪ್ರಾರ್ಥನೆಯನ್ನ ಮಾಡಿ, ರುದ್ರಾಭಿಷೇಕನ ಮಾಡಿ, ಮೃತ್ಯುಂಜಯ ಜಪಾನ ಮಾಡಿ, ನೀವು ನಿಮ್ಮ ಆರೋಗ್ಯ ಸುಧಾರಣೆ ಆಗ್ಲಿ ಅಂತ ಮಾಡ್ತಾ ಇದ್ರೆ ಅದನ್ನ ಅವರು ತಪ್ಪಿಸ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಎಕ್ಸ್ಗಳ ಎನರ್ಜಿಯಿಂದ ಒಂದಷ್ಟು ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಒಂದಷ್ಟು ಪಿತೃದೇವತೆಗಳಿಂದ ಕೂಡ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ನಿಮ್ಮನೆಯವರು ಅಥವಾ ಒಂದಷ್ಟು ಚಿಕ್ಕ ಅಂದ್ರೆ ಸತ್ತಿ ಇನ್ನ 1 ಇಯರ್ ಅಥವಾ 2 ಇಯರ್ಸ್ ಸಮಥಿಂಗ್ ಇಯರ್ಸ್ ಆಗಿದ್ರೆ ಅವ್ರನ್ನೆಲ್ಲ ಪ್ರೇತ ದೇವ ಅಂತ ಕರಿಬೋದಾಗಿತ್ತು. ಸರಿಯಾಗಿ ಬುದ್ಧಿ ಇಟ್ಕೊಂಡು ಜ್ಞಾನ ಇಟ್ಕೊಂಡು ಇನ್ನೊಬ್ರು ಜೀವನಕ್ಕೆ ತೊಂದರೆ ಮಾಡ್ತಿದ್ದಾರೆ ಅಂದ್ರೆ ಸೊ ಅವ್ರಿಗೆ ಯಾಕೆ ನಾವು ನಿಮಗ್ ಬಿಟ್ಟಂತ ವಿಚಾರ. ಬಟ್ ಕಣ್ಣಿನ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಮುಖದ ಸೌಂದರ್ಯ ಹಾಳಾಗ್ತಾ ಇದೆ, ಮುಖ ಎಲ್ಲ ಸುಕ್ಕಾಗ್ತಾ ಇದೆ, ಸರಿಯಾಗಿ ನೋಡ್ಕೊಳ್ಳಿ ನಿಮ್ ಮುಖನ ಅನ್ನುವಂಥದ್ದು ಕೂಡ ಇದೆ. ಸುಂಟರಗಾಳಿ ಬಿರುಗಾಳಿ ಸಹಿತ ಮಳೆ ಬರುವಂತ ಸಾಧ್ಯತೆ ಇದೆ. ಬಟ್ ನಿಮ್ಮ ಗಿಡಗಳಿಗೆ ಯಾವುದೇ ಹಾನಿಯಾಗುವುದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಸೊ ಹೋಗಿ ಬಂದಂಥ ಜಾಗದಲ್ಲಿ ಸಿಹಿ ಸುದ್ದಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮ್ಗೆ ಸ್ವೀಟ್ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಛತ್ರಿನ ತಗೊಂಡು ಹೋಗಿ ಅನ್ನುವಂಥದ್ದು ಕೂಡ ಇದೆ. ಡಿಲೈಟ್ ಚೆನ್ನಾಗಿ ತಿನ್ನಿ, ಖುಷಿ ಖುಷಿಯಾಗಿ ಇರಿ. ನಿಮ್ಮ ಹೊಲದಲ್ಲಿ ಬಿರುಗಾಳಿ ಬರುವಂತ ಸಾಧ್ಯತೆ ಇದೆ. ಸಮಥಿಂಗ್ ಏನೋ ಒಂದೆರಡು ಶಕ್ತಿ ದೇವತೆಗಳು ನಿಮ್ಮ ಹೊಲದಲ್ಲಿ ಹಾರಿ ಹೋಗೋದನ್ನ ನೋಡ್ತೀರಾ ನೀವು ಅಂತ ಇದೆ. ಎಂಜಾಯ್ ಮಾಡಿ, ಪ್ರೆಗ್ನೆನ್ಸಿ ಬರ್ತಾ ಇದೆ. ಮೊದಲನೇದು, ಎರಡನೇದು, ಅಗೇನ್ ಮೂರನೇದು. ಸೊ ನಿಮ್ಮ ಭಕ್ತಿಗೆ ಇರುವಂಥ ಶಕ್ತಿನ ಇಲ್ಲಿ 3 ಕಾರ್ಡ್ ಇಟ್ಟಿದ್ದೀನಿ, ಮೂರರಲ್ಲಿ ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡಿ. ಸೊ ಗಣೇಶ ನಿಮ್ಗೆ ಏನ್ ಹೇಳ್ತಾರೆ ಅಂತ ನೋಡೋಣ. ಮೊದಲನೇದು ಯಾರು ಆಯ್ಕೆ ಮಾಡಿದೀರಾ? ಅಚೀವ್ಮೆಂಟ್ ಇದೆ, 42 ನಂಬರ್ ಇಂಪಾರ್ಟೆಂಟ್ ಇರಬಹುದು, 4 2 6 ನಂಬರ್ ಕೂಡ ಇಂಪಾರ್ಟೆಂಟ್ ಇರಬಹುದು. ಅಚೀವ್ಮೆಂಟ್ ಕಡೆ ಗಮನ ಕೊಡಿ, ಅಚೀವ್ಮೆಂಟ್ ಕಡೆ ಗಮನ ಕೊಡಿ ಅಂಡ್ ಅಚೀವ್ಮೆಂಟ್ ಕಡೆ ಗಮನ ಕೊಡಿ. ಎರಡನೇದು ಯಾರು ಆಯ್ಕೆ ಮಾಡಿದೀರಾ? 4 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ.
ನೀವೇನ್ ಮಾಡಿದೀರೋ ಅದರ ರಿಫ್ಲೆಕ್ಷನ್, ನೀವು ಮಾಡಿರೋ ಕೆಲಸ ಕಾರ್ಯಗಳು ಅಥವಾ ಏನೇ ಮಾಡೋದಿದ್ರು ಯೋಚನೆ ಮಾಡಿ ಮಾಡಿ. ಜೊತೆಗೆ ನೀವು ಮಾಡಿರುವಂಥ ಪ್ರಶ್ನೆಗಳಿಗೆ ಅಥವಾ ಕೆಲಸಗಳಿಗೆ ಉತ್ತರಗಳು ಆದಷ್ಟು ಬೇಗ ಸಿಗತ್ತೆ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ನೀವು ಅನ್ಕೊಂಡಿರುವಂಥ ಕೆಲಸ ಕಾರ್ಯಗಳೆಲ್ಲ ಆಗತ್ತೆ ಮತ್ತೆ ಯಶಸ್ಸು ನಿಮ್ಗೆ ಸಿಗತ್ತೆ ಅಂತ ಇದೆ. 28 number, 1 number, 2 8 number important ಅಂತ ಅನ್ಸತ್ತೆ. You are the winner.
The Sri Vaagdevi Tarot channel is so glad to see you again. Thank you for watching our tarot card readings today.